ಲೇ ರಾಯ ರಾಯ ರಾಯ, ಹದಿನೈದು ವರ್ಷಗಳ ಹಿಂದೆ ಆ ನಿಮ್ಮ ತಂದೆ ರಾಜ್ಯ ನರಸಿಂಹ ಸಾಗರದ ಸೈನ್ಯ ಕಟ್ಟಿಕೊಂಡು ಅಂತ ಪುಂಡನನ್ನೇ ಪುಡಿ ಪುಡಿ ಮಾಡಿ ತಿಪ್ಪೆಗೆ ಬಿಸಾಕಿದ ಪುಂಡ ನಾನು. ಅಂತದ್ರಲ್ಲಿ ನಿನ್ನಂತ ಬಂಡರಿಗೆ ಯಾವತ್ತು ಬಗ್ಗೋದಿಲ್ಲ ಈ ಬೌದ್ಧರ್ ಗಂಡು ಹುಲಿ. ಲೇ ರಾಯ, ನಿಮ್ಮ ತಂದೆ ಹಾಗೆ ನಿನಗೂ ಕೂಡ ಒಂದು ಗತಿ ಕಾಣಿಸಿ ತಿಥಿ ಮಾಡದಿದ್ದರೆ ನನ್ನ ಹೆಸರು ಗಡಿನಾಡಿನ ಗಂಡು ಗರುಡ ರಾಜನೇ ಅಲ್ಲ.
ನಿಂತ್ಕೋ ಮಗನ ಗರುಡರಾಜ್, ನಿಂತ್ಕೋ ಅಲ್ಲಿ. ಇನ್ನೊಂದು ಹೆಜ್ಜೆ ಮುಂದಿಟ್ರೆ ಆರ ಗಾಳಿಗಳು ಮಗನೇ ನಿನ್ನ ಹೆಣ.
ಲೇ ವಿಕ್ರಮ್, ನನಗೆ ಎದುರಾಗಿ ನಿಂತು ಪುಂಡನಂತೆ ಹಾರಾಡಬೇಡ. ನಿನ್ನ ಪುಂಡ ಪೌರುಷ ನಿನ್ನಲ್ಲೇ ಇಟ್ಕೋ ಮಗನೇ. ಈ ಗರುಡ ರಾಜನ ತಂಟೆಗೆ ಬರಬೇಡ. ಬಂದರೆ ನಿಮ್ ನಿಮ್ಮಂತ ನನ್ನ ಮಕ್ಕಳಿಗೆ ದಮ್ಮಿಳಿಸಿ ಇದೇ ಪಷಾಣದಲ್ಲಿ ಮಲಗಿಸಿದನಲ್ಲ ಈ ಇಂಟರ್ನ್ಯಾಷನಲ್ ರೌಡಿ ರಾಜ. ಯಾಕಂದ್ರೆ ನಿಮ್ಮಂತ ಹೆಣಗಳ ಮೇಲೆ ಹಾರ್ಯಾಡಿ ಕುಕ್ಕಿ ಕುಕ್ಕಿ ತಿನ್ನುವ ರಾಣ ಹದ್ದು ಲೇ ಮಗನೇ, ರಾಣ ಹದ್ದು.
ರಾಣ ಹತ್ತು ಲೇ ಗರುಡ, ನಿನ್ನಂತ ರಾಣ ಹತ್ತಿರ ಮೇಲೆ ರಾಜನಾಗಿ ರೌಡಿಸಂ ಆಗಿ ನಿನ್ನಂತ ಸಾವಿರಾರು ಹೆಣದ ಮೇಲೆ ಹೆಜ್ಜೆ ಹೊತ್ತ ಜೀವಂತ ಅಲ್ಲೇ ಸೋತ ಸ್ವರ್ಗದಲ್ಲಿ ಸೂರ್ಯ ಕ್ರಾಂತಿ ಹಾಕಿದ್ದಾನಲೇ ಈ ವಿಕ್ರಮ್.
ನಿನ್ನಂತ ಪ ನಿನ್ನಂತ ಬಚ್ಚ ರೌಡಿಗಳಿಗೆ ಗಂಡನಾಗಿ ನಿಮ್ಮ ನೆತ್ತ ಮೇಲೆ ಕಾಲಿಟ್ಟು ಬಿಸಿ ನತ್ತರ ಕೊಡ್ತಲ್ಲ ಈ ವಿಕ್ರಮ್. ಬಟ್ ನನ್ನನ್ನು ಕ್ಯಾನುದಲ್ಲ ಬಂದ್ರೆ ಹಸುದ ಹುಲಿಯಂತೆ ನಿನ್ನ ರಕ್ತ ಬಸರು ಕೊಡ್ತೀನಿ ಮಗನ, ಹುಷಾರ್.
ಕಾಡಿನ ಹುಲಿ ಲೇ ವಿಕ್ರಮ್, ಕಾಡಿನ ಹುಲಿ ಅಂದು ನೀನು ನಾಡಿನಲ್ಲಿ ಮೆರೆಯಬೇಡ. ಕೊನೆಗೊಂದು ದಿನ ಈ ಗರುಡ ರಾಜನ ಕೈಯಲ್ಲಿ ಹೋಗುದು ಮಗನೇ ನಿನ್ನ ಪ್ರಾಣ.
ಲೇ ಬಾಸ್ಟಾನನ ಮಗನೇ ರೌಡಿ, ಸಾವಿರ ಸಂಬಂಧ ಬೆಳೆಸ ಈ ಮಾತಾಡ್ ಚಂಡು ಉಳಿಸ ಈ ಸರ್ದಾರನಿಗೆ ಸಾವಿನ ಭಯ ಹೇಳ್ತಾ ಇದೀಯಾ ಪಾಂಡ ಬಾಟಿ ನನ್ನ ಮಗನೇ. ಲೇ ಗರುಡ, ನೀನು ಈ ದುನಿಯಾದಲ್ಲಿ ರೌಡಿ ಆಗ್ಬೇಕಾದ್ರೆ ನಿನ್ನಲ್ಲಿ ಕಂಠದ ಗುಂಡಿಗೆ ಇರಬೇಕು, ಇಲ್ಲ ಸಾವಿರಾರು ಸೈನ್ಯ ಕಟ್ಟಿರ್ಬೇಕು. ಅಂದ್ರೆ ನೀನು ರೌಡಿ ಆಗಲು ಸಾಧ್ಯ, ಈ ಕರ್ನಾಟಕದಲ್ಲಿ ಮ್ಯಾರೇಲು ಸಾಧ್ಯ.
ಲೇ ವಿಕ್ರಮ್, ಸೈನ್ಯ ಕಟ್ಟಿಕೊಂಡು ರೌಡಿಸಂ ಮಾಡೋದು ಅದು ನಿನ್ನಂತ ಗಾಂಡುಗಳ ಕೆಲಸ. ಹುಟ್ಟಿದಾಗಲೇ ತಂದೆ ತಾಯಿ ಆಶಾ ಗೋಪುರವನ್ನೇ ಮರೆತು ಸಿಕ್ಕ ಸಿಕ್ಕವರ ರುಂಡ ಚಂಡಾಡಿದ ಈ ಗರುಡ ರಾಜನ ಕೆಲಸ. ಬಟ್ ಹೇಗೆ ರೌಡಿಸಂ ಮಾಡ್ಬೇಕೆನ್ನೋದು ನೀನೊಬ್ಬ ಕವಿಯಾಗಿ ಹೇಳ್ಕೊಡ್ತಾ ಇದೀಯಾ ಲುಚ್ಚ ನನ್ನ ಮಗನೇ.
ನನ್ನ ಮಗನ ಗಾರುಡ, ನರ ಇಲ್ಲದ ನಾಯಿಗೆ ಬಾಗಳ ಬೇಡ. ಈ ಕೆರೆಯ ಸೀಮೆಗೆ ಬಾಯಾರಿಕೆ ಆದ್ರೆ ನನ್ನ ಎದುರಿಗೆ ಬರುವ ಆ ಯಮನಾದರೂ ಸರಿ, ಅವನನ್ನು ಕೂಡ ಎತ್ತೆ ಬಿಸಿ ನತ್ತರ ಕುಡಿಯುವ ಯಮ ರಾಜ ನಾನು. ಅಂತದ್ರಲ್ಲಿ ನಿನ್ನಂತ ಕಾತಡ ರೌಡಿಗಳಂದ್ರೆ ಯಾವ ಲೆಕ್ಕ ನನಗೆ?
ಲೆಕ್ಕ ಲೇ ವಿಕ್ರಾಂತ್, ನನಗೆ ಎದುರಾಗಿ ನಿಂತು ಪೊಂಡನಂತೆ ಹಾರಾಡಬೇಡ. ನಿನ್ನ ಪೊಂಡ ಪೌರುಷ ನಿನ್ನಲ್ಲೇ ಇಟ್ಕೋ ಮಗನೇ. ಈ ಗರುಡ ರಾಜನ ತಂಟೆಗೆ ನೀನು ಬರಬೇಡ. ಬಂದರೆ ಹಸಿದ ಹುಲಿ ಅಂತೆ ನಿನ್ನ ರಕ್ತ ಬೆಸೆದು ಕುಡಿದು ಬಿಟ್ಟೇನೆ ಮಗನೇ, ಬರುತ್ತೇನೆ.
ಹೋಗಲೇ ಮಗನೇ ಗರುಡ, ಹೋಗು ಹೋಗು. ಈ ಪ್ರಪಂಚದಲ್ಲಿ ಜನರ ಕಣ್ಣಿಗೆ ಮಣ್ಣು ಎರಚಿ ಬಾಳುತ್ತಿರುವ ನಿಮ್ಮಂತ ಬಾಂಡರ್ಗೆ ಬೌದ್ಧರ್ ಗಂಡು ಹುಲಿ ನಾನು. ಎಷ್ಟು ದಿನ ಮೋಸದಿಂದ ಆಗುತ್ತಿರುವ ಅನ್ಯಾಯಕ್ಕೆ ಮೂಡಿಸುವೆ ನಾನು ಜಾಲಾಕ್ಕೆ. ಮೋಸವನ್ನ ಪದ ಸೊಟ್ಟು, ಸತ್ಯವನ್ನ ಪದ ರೋಷ್ಟಿ ಮಾಡಿ ಸೂರ್ಯಕ್ರಾಂತಿ ನಾನಾಗದಿದ್ರ ನನ್ನ ಹೆಸರು ವಿಕ್ರಾಂತಿನೇ ಅಲ್ಲ.